ನಮಸ್ತೆ ಎಲ್ಲರಿಗೂ ನಿಮ್ಮೆಲ್ಲರನ್ನೂ ಸುಸೀಸ್ ಕಿಚನ್ ಗೆ ಸ್ವಾಗತ ಮಾಡ್ಕೊಂಡು ಮಾಡಿ ಸುಲಭವಾಗಿ ತೋರಿಸ್ಕೊಡ್ತಾ ಇದೀನಿ ಬನ್ನಿ ಹೇಗ್ ಮಾಡೋದು ನೋಡೋಣ ಇಲ್ಲಿವರೆಗೆ ಹಾಕೊಂಡಿದ್ದೀನಿ ಇಷ್ಟು ಗ್ಯಾಪ್ ಬಿಟ್ಟೇನೆ ಹಾಕೋಬೇಕು ಯಾವತ್ತು ವೈನ್ ಬಾಟ್ಲಿಗೆ ಇಲ್ಲಿ ತುಂಬಾ ಹಾಕಿದ್ರೆ ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ ಹಾಗಾಗಿ ಈ ಒಂದು ಟಿಪ್ ಅನ್ನ ನೀವು ಫಾಲೋ ಮಾಡ್ಬೇಕು ನಾನಿವತ್ತು ವಿಳೆದಲ್ಲದ ವೈನ್ ಮಾಡ್ಕೊಂತ ಇದ್ದೀನಿ ತುಂಬಾ ಚೆನ್ನಾಗಿರುತ್ತೆ ಈ ತರ ವೀಳ್ಯದೆಲೆ ತಗೊಂಡು ಇದನ್ನ ತೊಳೆಯೋದು ಬೇಡ ಚಂದ ಒಳ್ಳೆ ಬಟ್ಟೆ ತಗೊಂಡು ಚಂದ ಒರೆಸಿ ಮಾಡ್ಕೋಬೇಕು ಮುಂದೆ ನೋಡೋಣ ಏನ್ ಮಾಡೋದು ಅಂತ ನಾನೊಂದು ನೂರು ವೀಳ್ಯದೆಲೆ ತಗೊಂಡಿದ್ದೀನಿ ವೀಳ್ಯದೆಲೆ ವೈನಿಗೆ ಎಲ್ಲ ಎಲೆನ ಒಂದು ಶುಭ್ರವಾದ ಬಟ್ಟೆ ತಗೊಂಡು ನೀಟಾಗಿ ಒರೆಸಿ ಅದರ ನೀರಿನ ಅಂಶ ಎಲ್ಲ ತಗೋಬೇಕು ಆಮೇಲೆ ಎಲೆಯಲ್ಲಿ ಹುಳ ಉಪ್ಪಟ್ಟೆ ಕಸ ಎಲ್ಲ ಇರುತ್ತೆ ಅದನ್ನು ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಎಲ್ಲ ಎಲೆನ ಇದೇ ತರ ಮಾಡ್ಕೊಳ್ಳೋಣ ಈ ವಿಳ್ಳ ತುಂಬಾ ಸೂಪರ್ ಆಗಿರುತ್ತೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು ಎಸ್ಪೆಷಲಿ ನನಗೆ ತುಂಬಾ ಇಷ್ಟ ಇದು ವಿಳೆದೆಲ್ಲ ವೈನ್ ನೀವು ಕೂಡ ಒಂದ್ಸರಿ ಮೆಥಡ್ ಮೆಥಡಲ್ಲೇ ಟ್ರೈ ಮಾಡಿ ನಾನು ನೀರು ಬಿಸಿ ಇಟ್ಕೊಂಡಿದ್ದೀನಿ ಚಂದ ಕುತ್ತಿ ಆರಿಸಿದ ನೀರನ್ನು ಇದಕ್ಕೆ ಹಾಕೊಳ್ತೀನಿ ನಾನು ಇದನ್ನ ಇಪ್ಪತ್ತೊಂದು ದಿವಸನೇ ಇಟ್ಟು ಮಾಡ್ಕೊಳ್ತೀನಿ ಈ ವೈನ್ ತರ ಬೇರೆ ವೈನ್ ತರ ಎಲ್ಲ ಬೇರೆ ಇದು ಆಗಲ್ಲ ಇಪ್ಪತ್ತೊಂದು ದಿನ ಇಟ್ಟರೆ ವಿಳ್ಯದೆಲ್ಲ ವೈನ್ ರೆಡಿ ಆಗುತ್ತೆ ವೈನಿಗೆ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ ಚೆನ್ನಾಗಿ ಕುದ್ದು ಆರ್ಬೇಕದು ವೈನಿಗೆ ಹಾಕ್ಕೊಳ್ಳುವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಚೆಂದ ಒರೆಸಿ ಇಟ್ಕೊಂಡಿದ್ದೀನಿ ಈ ಥರ ಕಟ್ ಮಾಡೋದೇನು ಬೇಕಾಗಿಲ್ಲ ಗ್ಲಾಸಿನ ಜಾರಿಗೆ ಹಾಕ್ಕೊಳ್ಳೋಣ ನೀರು ಕೂಡ ತಣ್ಣಗಾಗಿದೆ ಎಲ್ಲ ಎಲ್ಲ ಜಾರಿಗೆ ಹಾಕೊಳ್ತಾ ಇದ್ದೀನಿ ನೀರು ಹಾಕೊಳ್ತಾ ಇದ್ದೀನಿ ಎರಡು ದಿವ್ಸಕ್ಕೊಂದ್ಸರಿ ಚೆನ್ನಾಗಿ ಒಂದು ಸೌಟಿಯಿಂದ ತಿರುಗಿಸ್ಕೊಳ್ತಾ ಇರಬೇಕು ಸಕ್ಕರೆ ಹಾಕೊಳ್ತಾ ಇದ್ದೀನಿ ಒಂದು ಕೆ ಜಿ ಸಕ್ಕರೆ ಹಾಕೊಳ್ತಾ ಇದ್ದೀನಿ ನೂರು ಎಳ್ಳೆದೆಲೆ ಒಂದು ಕೆ ಜಿ ಸಕ್ಕರೆ ಮೂರು ಲೀಟರ್ ನೀರು ಹಾಕೊಂಡಿದ್ದೀನಿ ನಾನು ಸಕ್ಕರೆ ಬೇಕಾದರೆ ಆಮೇಲಿಂದ ನೋಡ್ಕೊಂಡು ಕೂಡ ಹಾಕೋಬೋದು ಇದೀಗ ಫರ್ಮಂಟೇಷನ್ ಆಗೋಕ್ಕೆ ಮಾತ್ರ ನಾನು ಸಕ್ಕರೆ ಹಾಕೊಳ್ತಾ ಇದ್ದೀನಿ ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ನಾನಿಲ್ಲಿ ವಿಳಿದಿಲ್ಲೆ ಮೇನಿಗೆ ರಾಗಿ ಹಾಕೊಳ್ತಾ ಇದ್ದೀನಿ ಈ ಥರ ಇಡೀ ರಾಗಿ ತೊಗೊಂಡಿದ್ದೀನಿ ಒಂದು ಆರು ಟೇಬಲ್ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ ಮೊಳಕೆ ಏನು ಬರ್ಸ್ಕೊಳ್ಳಲ್ಲ ಹಾಗೆ ಹಾಕೊಳ್ತಾ ಇದ್ದೀನಿ ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲವನ್ನು ನೋಡಿ ಈ ಥರ ಒಂದು ಮರದ ಸೌಟ್ ತೊಗೊಂಡಿದ್ದೀನಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ತೇವಾಂಶ ಇಲ್ಲದ ಸೌಟ ತಗೊಂಡು ಚಂದ ಮಿಕ್ಸ್ ಮಾಡ್ಕೊಳ್ಳಿ ಚಂದ ಮಿಕ್ಸ್ ಮಾಡಿಕೊಂಡು ಡಾರ್ಕ್ ಪ್ಲೇಸಲ್ಲಿ ಇಡೋಣ ಎರಡು ದಿವ್ಸ ಆದ್ಮೇಲೆ ತೋರಿಸ್ತೀನಿ ಹೇಗಾಗಿದೆ ಅಂತ ಬಿಳಿಯದೆ ವೈನ್ ಹಾಕಿ ಫೋರ್ ಡೇಸ್ ಆಗಿದೆ ನೋಡ್ಕೊಳ್ಳೋಣ ಹೇಗಾಗಿದೆ ಅಂತ ಚಂದ ಒಮ್ಮೆ ನಾನು ನಾನಿವತ್ತು ಚಕ್ಕೆ ಲವಂಗ ಎಂತ ಹಾಕ್ತಾ ಇಲ್ಲ ಸ್ವಲ್ಪ ಹಳೆ ವೈನ್ ಹಾಕ್ತಾ ಇದ್ದೀನಿ ಫೌಂಡೇಶನ್ ಎಂತ ಹಾಕಲ್ಲ ಎಳೆಗಳ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ ಕೈಯಲ್ಲಿ ಹಾಗಾಗಿ ಏಲಕ್ಕಿ ಆಗ್ಲಿ ಚಕ್ಕೆ ಲವಂಗ ಆಗ್ಲಿ ಏನು ಹಾಕೊಳ್ತಾ ಇಲ್ಲ ಈಸ್ಟ್ ನಾನು ಹಾಕಿ ಮಾಡಲ್ಲ ತುಸ್ತು ಹಳೆ ವೈನನ್ನು ನೋಡ್ಬೋದು ಇದನ್ನ ಹಾಕೊಳ್ಳೋಣ ಈ ಸಕ್ಕರೆ ವಿಳ್ಳೆದೆಲೆ ಎಲ್ಲ ಮಿಕ್ಸ್ ಆಗೋ ಥರ ತಿರುಗಿಸ್ಕೊಳ್ಳೋಣ ಏದೆಲ್ಲದು ವೈನ್ ರೆಡಿಯಾಗಿದೆ ಟ್ವೆಂಟಿ ಒನ್ ಡೇಸ್ ಆಗಿದೆ ನೋಡೋಣ ಇವಾಗ ಹೇಗಾಗಿದೆ ಅಂತ ಟ್ವೆಂಟಿ ಒನ್ ಡೇಸ್ ಅಷ್ಟೇ ಇಡೋದು ಕೆಲವೊಂದು ವೈನನ್ನು ಕೆಲವೊಂದು ದಿವಸ ಇಡೋದು ಅಂತ ನಾನು ಚೆಂದ ಹೇಳಿರ್ತೀನಿ ನೀವು ಅದನ್ನೇ ಫಾಲೋ ಮಾಡಬೇಕು ಚೆಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಎರಡು ಬಾರಿ ಸೋದಿಸ್ಕೊಳ್ಳೋಣ ಇವಾಗ ಏನ್ ಸೂಪರ್ ಆಗಿರುತ್ತೆ ಆದ್ರೆ ಜಾಸ್ತಿ ಕುಡಿಬೇಕಾಗಲ್ಲ ಒಂದ್ ಅರ್ಧ ಅರ್ಧ ಗ್ಲಾಸ್ ಅಷ್ಟೇನೆ ಬೆಳೆದಲ್ಲೇ ಕೂಡ ಖಾರ ಇರುತ್ತಲ್ವಾ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಟೇಸ್ಟ್ ಮಾಡಬೇಕು ಬಹಳ ಒಳ್ಳೇದಿದು ಆರೋಗ್ಯಕ್ಕೆ ಮತ್ತೆ ಕೆಮ್ಮು ಎಲ್ಲ ಇದ್ರೆ ತುಂಬಾ ಒಳ್ಳೇದಾಗುತ್ತೆ ಇದು ಈಗ ಇದನ್ನ ಸೋದಿಸ್ಕೊಂಡು ಟೇಸ್ಟ್ ಮಾಡೋಣ ಚಂದ ತೇವಾಂಶ ಇಲ್ಲದ ಪಾತ್ರೆಯಲ್ಲಿ ತಗೊಂಡು ಸೋದಿಸ್ಕೊಳ್ಳೋಣ ಎರಡು ಬಾರಿ ಸೋದಿಸ್ಕೊಳ್ಬೇಕು ಇದನ್ನ ಪನ್ನಲ್ಲಿ ಇಟ್ಕೊಂಡು ಒಂದು ಬಾಟ್ಲಿಗೆ ಹಾಕೊಳ್ಳೋಣ ಇಲ್ಲಿವರೆಗೆ ಹಾಕೊಂಡಿದ್ದೀನಿ ಇಷ್ಟು ಗ್ಯಾಪ್ ಬಿಟ್ಟೇನೆ ಹಾಕೋಬೇಕು ಯಾವತ್ತು ವೈನ್ ಬಾಟ್ಲಿಗೆ ಇಲ್ಲಿ ತುಂಬಾ ಹಾಕಿದ್ರೆ ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ ಹಾಗಾಗಿ ಈ ಒಂದು ಟಿಪ್ಪನ್ನ ನೀವು ಫಾಲೋ ಮಾಡಬೇಕು ಗ್ಲಾಸ್ಗೆ ಕೂಡ ಹಾಕೊಳ್ಳೋಣ ಟೇಸ್ಟ್ ಮಾಡೋದಕ್ಕೆ ಇಷ್ಟ ಹಾಕೊಂಡ್ರೆ ಸಾಕಾಗುತ್ತೆ ತುಂಬಾ ಸುಲಭವಾಗಿ ವಿಳೆದೆಲ್ಲದ ವೈನನ್ನು ಮಾಡ್ಕೋಬಹುದು ನಾನು ಹೇಳಿಕೊಟ್ಟಿ ನೀವು ಮಾಡಿ ಏನು ನಿಮಗೆ ಭಯ ಬೇಡ ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ ಎಲ್ಲ ಸಿಕ್ಕಿದ್ರೆ ಆರಾಮಾಗಿ ನೀವು ಮಾಡ್ಕೋಬಹುದು ಇದನ್ನ ಸಿಕ್ಸ್ ಮಂತ್ ಒನ್ ಇಯರ್ವರೆಗೂ ಸ್ಟೋರ್ ಮಾಡಬಹುದು ಏನು ಭಯ ಇಲ್ಲ ಕರೆಕ್ಟ್ ಆಗಿ ಇಪ್ಪತ್ತೊಂದು ದಿವಸ ಇದನ್ನ ಇಡಬೇಕು ಫೈನಲ್ ಆಗಿ ವಿಳೆದೆಲ್ಲದ ವೈನ್ ರೆಡಿ ಆಗಿದೆ ನಾನಿವತ್ತು ಟೇಸ್ಟ್ ಮಾಡ್ತೀನಿ ತುಂಬಾ ಚೆನ್ನಾಗಿದೆ ಜಾಸ್ತಿ ಕುಡಿಯೋ ಹಾಗಿಲ್ಲ ಒಂದು ಗ್ಲಾಸ್ ಅಲ್ಲಿ ಒಂದು ಅರ್ಧದಷ್ಟು ನೀವು ದಿನ ಕುಡಿದ್ರೆ ಚೆನ್ನಾಗಿರುತ್ತೆ ಸ್ವಲ್ಪ ಖಾರ ಇರುತ್ತೆ ಇದು ಉಳ್ಳೆಗುಲದ ವೈನು ನಿಮಗೆ ಶುಗರ್ ಬೇಕಾದ್ರೆ ಹಾಕೊಂಡು ನೀವು ಕುಡಿಯಬಹುದು ಹಾಗೆ ನಿಮ್ಮ ಮನೇಲಿ ನೀವೊಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಹಾಗೆ ಈ ರೆಸಿಪಿ ಇಷ್ಟ ಒಂದು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಹಾಗೆ ನನ್ನ ಚಾನಲ್ ನ ಯಾವ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಮುಂದೆ ಅದ್ಭುತ ರುಚಿಯ ಅಡುಗೆಯೊಂದಿಗೆ ಸಿಗ್ತೇನೆ